ಮುಂದಿನ ಕಟಕ ರಾಶಿ ಬಗ್ಗೆ ಹೇಳೋದಾದ್ರೆ.
ಕಟಕ ರಾಶಿ, ರಾಶಿಯ ಅಧಿಪತಿ ನಾವು ಈಗ ಜನವರಿ 1, 25 ನೋಡಿದಾಗ ಆತ ಚಂದ್ರ ಏನಾಗಿದ್ದಾನೆ, ಶತ್ರುವಿನ ಮನೆಯಲ್ಲಿ ಬುಧನ ಮನೆಯಲ್ಲಿ ಇರ್ತಾನೆ. ವ್ಯಯಸ್ಥಾನ, ಸ್ವಲ್ಪ ಏನಾಗುತ್ತೆ, ವ್ಯಯವನ್ನು ಅವರು ಮಾಡಲೇಬೇಕಾಗಿರ್ತದೆ. ರಾಶಿಯಲ್ಲೇ ಅಂಗಾರಕ ಗ್ರಹ ನೀಚನಾಗಿರುವುದರಿಂದ ಆ ರಾಶಿಯಲ್ಲಿ ಆ ಕುಜಗ್ರಹ ಕರ್ಕ ರಾಶಿ ಅಥವಾ ಕರ್ಕ ಲಗ್ನ ಅಂತ ಹೇಳ್ತೀವಿ, ಅಲ್ಲಿ ಕುಜ ಇದ್ದಾಗ ಲಗ್ನೇ ಕುಜೆ ಕ್ಷತತನುಹು ಎಂಬುದಾಗಿ ಹೇಳಿದ್ದಾರೆ. ಆ ರಾಶಿಯಲ್ಲಿ ಕುಜ ಇದ್ದಾವಾಗ ಆ ಕರ್ಕಾಟಕ ಲಗ್ನ ಅಥವಾ ರಾಶಿ ಅಲ್ಲಿ ಶಶಿಮಂಗಳ ಯೋಗ ಇದ್ರೂ ಸ್ವಲ್ಪ ಮಟ್ಟಿಗೆ ಕೋಪ ತಾಪ ಇತ್ಯಾದಿಗಳೆಲ್ಲ ಆ ರಾಶಿಯವರಿಗೆ ಟೆನ್ಷನ್ ಇದ್ದೇ ಇರ್ತದೆ, ವೈಬ್ರೇಷನ್ ಒಂಥರ ಹಾಗೆ ಆಗತ್ತೆ ಅಂತ ಹೇಳ್ತೇವೆ.
ಯಾವ ದೇವರ ಮೊರೆ ಹೋಗ್ಬೇಕಾ ಕಟಕ ರಾಶಿಯವರು?
ಕಟಕ ರಾಶಿಯವರು ವಿಶೇಷವಾಗಿ ಶಿವನ ಆರಾಧನೆ ಮಾಡುವಂಥದ್ದು ಒಳ್ಳೆಯದು. ಶಿವ ಅಥವಾ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ಬೋದು. ಪಂಚಮಾಧಿಪತಿಯಾಗಿ ಅಲ್ಲಿಂದ ಅಂಗಾರಕನೇ ಆಗ್ತಾನೆ. ಆತ ನೀಚ ಸ್ಥಾನದಲ್ಲಿ ಬಂದಾಗ ಮಕ್ಕಳಿಂದ ಏನಾದರೂ ಒಂದು ಸ್ವಲ್ಪ ದುಃಖಗಳನ್ನು ಹೇಳ್ತೇವೆ ನಾವು.
ಅಂದರೆ ಹೆತ್ತವರಿಗೆ ಮಕ್ಕಳಿಂದ ದುಃಖ.
ತಂದೆ ತಾಯಿಯರಿಗೆ ಮಕ್ಕಳೇನು ಮಾಡ್ತಾರೆ, ಸ್ವಲ್ಪ ದುಃಖವನ್ನು ಕೊಡುತ್ತಾರೆ.